ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ ಫ್ರೆಂಡ್ಸ. ನೋಡಿರಿ, ಇವತ್ತು ಶಾಲೆಗೆ ಬಂದಿದ್ದಾರೆ ಇಲ್ಲಿ ಕಸ ಹೊಡ್ಯಾಕಂತಂದು. ಏನ್ರಪ್ಪ ರಾತ್ರಿ ಎಲ್ಲ ಕರೆಂಟ್ ಇಲ್ಲ ಏನಿಲ್ಲ, ನಿದ್ದೆ ಒಂಥರ ಗೆ ನಿದ್ದೆ ಕೆಡ್ದಂಗೆ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ಜಸ್ಟ್ ಜಳ ಅದ್ರಾಗ ಡಾಮಾರ್ ಅಂತೂ ಸಿಕ್ಕಾಬಿಟ್ಟೆ ರೀ. ಥಂಡಿಗೆ ಕಿಟಕಿ ಒಂದು ರೂಮ್ ಹತ್ರ ಆಗ್ಬಿಡ್ತೈತೆ ರೀ. ಎಲ್ಲ ಡಾಮಾರಿ ಮನ್ಯಾಗ ಸೇರ್ಕೊಂಡು ಏನು ನಿದ್ದೆ ಮಾಡೋಕೂ ಕೊಡಲಿಲ್ಲರಪ್ಪ. ಅದಕ್ಕೆ ಸುಮ್ಮನೆ ಜಲ್ದಿ ಎದ್ದು ಬಿಟ್ಟೆ ನಾನು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಮ್ಯಾಗ ಒಂಚೂರು ಹೋಗಿ ಕಸನೆಲ್ಲ ಮಾಡ್ಕೊಂಡು ಬಂದೆ ರೀ. ಅದು ಕರೆಂಟ್ ಇಲ್ಲ ಏನಿಲ್ಲ, ಬಕೆಟ್ ಹೊತ್ಕೊಂಡು ಹೋಗಿ ಮಾಡ್ಕೊಂಡು ಬಂದೆರಪ್ಪ. ಅಲ್ಲಿಂದ ಮಾಡ್ಕೊಂಡು ಬಂದಮೇಲೆ ಒಂಚೂರು ಹಾಫ್ ಆಫೀಸಿಂದ ಕಸ ಎಲ್ಲ ಹೊಡ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಈ ಕಡೆ ಶಾಲೆ ಹತ್ರ ಬಂದಿದ್ದೆ ರೀ. ಶಾಲೆ ಹತ್ರ ಬಂದು ನೋಡಿದ ಕೂಡಲೇ ಇಲ್ಲೇ ಕ ಕಸ ಅಂತೂ ಸಿಕ್ಕಾಪಟ್ಟೆ ಬಿದ್ದಿತ್ತು ರೀ. ಅದ್ರ ಸಂಬಂಧ ಇಲ್ಲೇ ಇದು ಕಸ ಹೊಡ್ಕೊಂಡು ಆ ಕಡೆ ಹೋದ್ರಾತಂತಂದು ನಾನು ಈಗ ಕಸ ಹೊಡ್ಯಾಕಂತಂದು ಬಂದೇನಿ ರೀ. ಯಾಕಂದರೆ ಎಲ್ಲ ಕೆಲಸ ಒಮ್ಮಕ್ಲೆ ಮಾಡಿಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಮುಗಿದು ಬಿಡ್ತಾವೆ ರೀ. ಅದು ಆಮೇಲೆ ಅವ್ರು ಮಾಡಲಿ ಇವ್ರು ಮಾಡಲಿ ಅಂತಂದು ನಾನು ಕುತ್ಕೊಂಡು ಬಿಟ್ರೆ ಅದು ಆಮೇಲೆ ಸುಮ್ಮನೆ ಬೈಸ್ಕೊತ ಕುತ್ಕೊಳೋದು ಆಕ್ಕೈತೆ ರೀ. ಅದ್ರ ಸಂಬಂಧ ಮತ್ತು ನಾನು ಬಂದು ಎಲ್ಲ ಕೆಲಸನ ಮಾಡ್ಕೊಂಡ್ಬಿಟ್ಟೆ ರೀ. ನನ್ನ ಕೆಲಸ ಏನು ಇರ್ತೈತಿ ಬೆಳಗ್ಗೆದು ಅದನ್ನೆಲ್ಲ ಮಾಡ್ಕೊಂಡು ಬಿಡ್ತೀನಿ ರೀ. ಯಾರನ್ನ ನೆಚ್ಚಾಕೂ ಹೋಗಂಗಿಲ್ಲ. ನಾನು ಜಲ್ದಿ ಎದ್ದು ಬಿಟ್ರೆ ಏನೋ ಒಂಚೂರು ಲೇಟಾಗಿ ಎದ್ರನ ಕಷ್ಟ ರೀ. ಒಂದೊಂದು ಸಲ ಮೈಗಳ್ತನ ಆಗಿಬಿಟ್ಟಿರ್ತೈತೆ ರೀ, ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ರೀ, ಆ ಥರ ಆಗಿರ್ತಿರ್ತಿ. ಅದ್ರ ಸಂಬಂಧ ಜಲ್ದಿ ಎದ್ದು ಮತ್ತು ಕೆಲಸ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗಿದು ಬಿಡ್ತಾವೆ ರೀ. ಈಗ ಇನ್ನೂ ಪಾರ್ಕಿಂಗ್ ಕಸ ಅವೆಲ್ಲ ಐತ್ರಿ, ಇನ್ನೂ ಬಾಂಡೆ ಬೆಳಗ್ಬೇಕು ರೀ, ಇನ್ನೂ ಚಹಾ ಮಾಡಿಲ್ಲ ರೀ ನಾನು. ಸೊ ನೋಡಿರಿ, ಇನ್ನೂ ಯಾರು ಅಡ್ಡಾಡಕತ್ತಿಲ್ಲ ಇಲ್ಲೇ ರೋಡ್ನ್ಯಾಗ, ಫುಲ್ ಖಾಲಿ ಖಾಲಿ ರೀ ರೋಡ್. ಇನ್ನೂ ಕಸ ಎಲ್ಲ ಒಕ್ಕಟ್ಟು ಬರ್ಬೇಕು ರೀ ಹೋಗಿ ರೋಡ್ ಕಡೆ. ಇನ್ನು ನಮ್ಮ ಮನೆಯವ್ರು ಮಕ್ಕೊಂಡಿದ್ರೆ ಮತ್ತೇನು ಎಬ್ಸೋದು ಅಂತಂದು ನನಗೆ ಎಬ್ಸಾಕೂ ಇಷ್ಟ ಆಗಂಗಿಲ್ಲ ರೀ. ರಾತ್ರಿ ಒಂದು ಮಳೆ ಬಂದು ಕ್ಲೈಮೇಟ್ ನೋಡಿರಿ ಹೆಂಗಾಗೈತಿ, ಒಂಥರ ಮಳೆ ಮಾಡಿದ್ದಂಗೆ ಐತಿ ನೋಡಿರಿ. ಈ ಕಡೆ ಇದು ಆಫೀಸ್ ಎಲ್ಲ ಒರೆಸ್ಕೊಂಡು ಮಾಫ್ ಇಲ್ಲಿಟ್ಟಿದ್ದಾರೆ. ಈಗ ಹೋಗಿ ಒಂಚೂರು ತೊಳೆದು ಹಾಕಿ ನಾನು ನಾಷ್ಟಾಕ್ಕೆ ರೆಡಿ ಮಾಡ್ತೀನಿ ರೀ ಚಹಾ ಮಾಡಿಕೊಂಡು. ಇಲ್ಲಿ ಬಂದು ನೋಡಿರಿ, ಚಹಾ ಎಲ್ಲ ಮಾಡಿದೆ ರೀ. ಮಾಡಿ ಒಂದು ಕಪ್ ಚಹಾ ಕುಡ್ದೆ ರೀ. ಯಾಕೆ ತಲೆ ಒಂದು ಭಾಳ ನೋವಾಗತ್ತು ಬಿಟ್ಟೈತೆ ರೀ. ನಿನ್ನೆ ಸುಟ್ಟು ಅದು ನೆಗಡಿ ಆಗಿ ಈ ಕಡೆ ಜಾಸ್ತಿ ನೆಗಡಿ ಆದಂಗೂ ಆಗಿಲ್ಲ ರೀ. ಅದು ಗಂಟ್ಲು ಒಂಥರ ಕೆರ್ದಂಗೆ ಆಗ್ಬಿಡಾಕತ್ತೈತೆ ರೀ, ನೀರೆಲ್ಲ ಚೇಂಜ್ ಆಗಿ. ಈಗ ನೋಡಿರಿ, ನಾನು ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಸೊ ಉಪ್ಪಿಟ್ಟು ಅಂತೂ ರೆಡಿ ಆತು ರೀ, ಬಿಸಿ ಬಿಸಿ. ಅದು ಒಬ್ಬರ ಸಲುವಾಗಿ ಉಪ್ಪಿಟ್ಟು ನಾನು ಇಷ್ಟ ಮಾಡಿದೆ ರೀ. ಯಾಕಂದ್ರೆ ನಾನು ಉಪ್ಪಿಟ್ಟು ನನಗೆ ಇಷ್ಟ ಆಗಂಗಿಲ್ಲ ರೀ, ನಾನು ತಿನ್ನೋಂಗೂ ಇಲ್ಲ. ಅದ್ರ ಸಂಬಂಧ ರಾತ್ರಿದು ಏನಾರ ಅನ್ನ ಐತ್ರಿ, ಅದನ್ನೆಲ್ಲ ತೆಗೆದಿಟ್ಟಿದ್ದೆ. ಮತ್ತು ಅದನ್ನ ಉಂಡ್ರಾತು ಅಂತಂದು ನಾನು ಅವ್ರಿಗೊಬ್ರಿಗೆ ಅಂತಂದು ಒಂಚೂರು ಉಪ್ಪಿಟ್ಟು ಮಾಡಿದೆ ರೀ, ಒಂದು ಅರ್ಧ ಗ್ಲಾಸ್ ಅಷ್ಟು ಮಾಡಿಕೊಂಡು. ಆಮ್ಯಾಗ ನೋಡಿರಿ, ಇನ್ನೊಂದು ಏನಪ್ಪ ಅಂದ್ರೆ ಇವತ್ತಿಂದ ನಾನು ಕೆಲ್ಸಕ್ಕೆ ಹೊಂಟಿದ್ದೀನಿ ರೀ. ಕೆಲ್ಸಕ್ಕೆ ಹೋಗಿ ಬಂದು ಇಲ್ಲೇ ಈಗ ನಮಾಜ್ ಮಾಡಾಕತ್ತಿದ್ದೆ ರೀ. ನಮಾಜಿನ ಟೈಮ್ ಆಗಿತ್ತು ನನಗೆ. ಅದನ್ನೆಲ್ಲ ಇವತ್ತು ನಾನು ಕೆಲ್ಸದ ಏನು ತೋರಿಸಿಲ್ಲ ರೀ, ಯಾಕಂದ್ರೆ ನಾನು ಫೋನು ಮನ್ಯಾಗ ಬಿಟ್ಟು ಹಂಗೆ ಹೋಗ್ಬಿಟ್ಟೆ ರೀ. ಅದ್ರ ಸಂಬಂಧ ಏನು ತೋರ್ಸೋಕ್ಕಾಗಲಿಲ್ಲ ರೀ. ಬಂದ ಕೂಡ್ಲೇನ ನನಗೆ ನಮಾಜಿನ ಟೈಮ್ ಆಗಿತ್ತು ರೀ. ಫಟಾಫಟ್ ಅಂತಂದು ಜಳಕ ಮಾಡ್ಬಂದು ಈಗ ನಮಾಜ್ ಮಾಡಕ್ಕೆ ಕೂತ್ಕೊಂಡೆ ರೀ. ಅದಕ್ಕೆ ಏನು ನನಗೂ ಹೇಳೋಕ್ಕೂ ಆಗಿಲ್ಲ, ನಾ ಏನು ಮಾತಾಡೋಕ್ಕೂ ಆಗಲಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ, ಫೈನಲಿ ನಾನಂತೂ ನಮಾಜ್ ಮಾಡಿಕೊಂಡು ಒಂಚೂರು ದೇವ್ರ ದೀಪ ಹಚ್ಚಿ ಲೋಬಾನೆಲ್ಲ ಹಾಕಿ ಈಗ ಊಟಕ್ಕೆಲ್ಲ ಕೊಟ್ಟಿದ್ದೀನಿ ರೀ. ದೀಪಾನ ಹಚ್ಚಿದ್ದಾಗೈತೆ ರೀ. ಸೊ ದೀಪ ಹಚ್ಚಿದ್ದು ನೋಡಿರಿ ಎಷ್ಟು ಮಸ್ತಾಗಿ ಕಾಣಕತ್ತೈತಿ. ಅದು ಮ್ಯಾಗ ಆಗಿಬಿಟ್ಟಿರ್ತೈತೆ ರೀ, ಏನು ತೋರ್ಸೋಕ್ಕಾಗಂಗಿಲ್ಲ ಏನಿಲ್ಲ ಅದು. ಎಷ್ಟು ಮಸ್ತಾಗಿ ಉರಿಯಾಕತ್ತೈತೆ ನೋಡಿರಿ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಇವತ್ತಿಂದ ಕೆಲ್ಸಕ್ಕೆ ಅದ ಒಂದು ಹತ್ತು ಗಂಟೆಗೆ ಹೋಗೇನಿ ರೀ ನಾನು ಕೆಲ್ಸಕ್ಕೆ. ಒಂದು ಗಂಟೆ ಆಗಕ್ಕೆ ಬಂದಿತ್ತು ರೀ, ಆವಾಗ ಬಂದೀನಿ ನಾನು ಕೆಲ್ಸದ್ಲಿಂತ್ರ.
ಫ್ರೆಂಡ್ಸ ನೋಡ್ರಿ, ಸಡನ್ನಾಗಿ ಮಳೆ ನೋಡ್ರಿ ಎಷ್ಟು ಜೋರು ಬರಾಕತ್ತೈತಿ. ಹಂಗೆ ಮಾಡಾಗಿತ್ರಿ ಇದು, ಒಮ್ಮಕ್ಲೆ ಮಳೆ ಬಂದ್ಬಿಡ್ತ್ರಿ. ಸ್ವಲ್ಪ ಅರ್ಬಿ ತೊಳೆದು ಬಿಟ್ಟವ್ರಿಂದ ನಿನ್ನೆ ಒಗ್ದು ಹಾಕಿದ್ರು, ಇನ್ನೂ ಅವೇನು ಒಣಗಿದ್ದೇ ಇಲ್ರಿಪ್ಪ. ಯಾಕಂದ್ರೆ ನಿನ್ನೆ ಸಂಜೆ ಮುಂದೆ ರಾತ್ರಿ ಮಳೆ ಬಂತಲ್ರಿ, ಆರ್ಲಿ ಅಂತಂದು ಬಿಟ್ಟಿದ್ದೆ. ಇವತ್ತೂ ಬಿಸಿಲಿಲ್ಲ ಏನಿಲ್ಲ, ಇನ್ನೂ ಆರೇ ಇಲ್ರಿ. ಮತ್ತೊಂದು ಸ್ವಲ್ಪ ತೊಳೆದು ಬಿಟ್ಟವ್ರಿ, ಎಲ್ಲ ತೊಗೊಂಡು ಬಂದು ಇಟ್ಟೇನಿಲ್ಲ. ಇನ್ನೊಂದು ಎರಡು ಶರ್ಟ್ ಅದಾವ್ರಿ, ತೊಗೊಂಡು ಬರ್ಬೇಕು. ನೋಡ್ರಿ ಮಳೆ ಮಳಿದ ಸಡಗರನ ಸಡಗರ.
ಈಗ ಒಂಚೂರು ಸಾರು ಮಾಡ್ಬೇಕಂತಂದು ಸಾರು ಮಾಡಾಕತ್ತಿದ್ದಾರೆ. ಬ್ಯಾಳೆ ಸಾರು. ಬ್ಯಾಳೆ ಸಾರಿಗೆ ಟಮಾಟಿ, ಅದು ಟಮಾಟಿ ಎಷ್ಟು ತುಟ್ಟಿ ಆಗೋರಿ, ಒಂದು ನೂರು ರೂಪಾಯಿ ಅಂತ್ರಿ. ಇವತ್ತು ಸಂತೆ ಇಲ್ಲ ಏನಿಲ್ಲ ರೀ, ಶುಕ್ರವಾರ ಒಂದು ಏನು ಸಂತಿನ ತಂದಿಲ್ಲ ರೀ. ಮನ್ಯಾಗೂ ಒಂದು ನಾಲ್ಕು ತ ಇದು ಟಮಾಟಿ ಇದ್ವು ರೀ, ಅದ್ರಾಗ ಒಂದು ಎರಡು ಹಾಕಿ ಈಗ ಬ್ಯಾಳೆ ಸಾರು ಮಾಡಾಕತ್ತೀನಿ ರೀ. ಇದು ತೊಗರಿ ಬ್ಯಾಳೆನೂ ಇರಲಿಲ್ಲ ರೀ, ಅದನ್ನೂ ತರಿಸಿ ಈಗ ಒಂಚೂರು ಸಾರು ಮಾಡಿದ್ರಾತು ಅಂದ್ರೆ ಬೆಳಗ್ಗೆ ನಾನು ಜಲ್ದಿ ಕೆಲ್ಸಕ್ಕೆ ಹೊಂಟೇನಿ ರೀ. ನಾಳೆಯಿಂದಂತೂ ಇವತ್ತು ಹತ್ತು ಗಂಟೆಗೆ ಹೋದೆ ರೀ, ನಾಳೆಯಿಂದ ಎಂಟು ಗಂಟೆಗೆ ನಾನು ಕೆಲ್ಸಕ್ಕೆ ಹೋಗೋದೈತ್ರಿ. ಈಗ ಇನ್ಮೇಲೆ ಮತ್ತು ನನ್ನ ಡ್ಯೂಟಿ ಶುರು ನೋಡಿರಿ ನಮ್ಮ ಕೆಲ್ಸದ ಮನೇದು. ಈಗ ಸಾರಿಗೆ ನಾನು ಈಗ ವಿಸಲ್ ಮಾಡಕ್ಕೆ ಇಡ್ತೀನಿ ರೀ. ಯಾಕಂದ್ರೆ ಒಂದು ಎರಡು ವಿಸಲ್ ಆತಂದ್ರೆ ಬ್ಯಾಳೆ ನೋಡಿರಿ ಈ ಥರ ಕುದ್ದು ಬರ್ತಾವೆ ರೀ. ಸೊ ಇದು ಹೊಸದೈತಲ್ಲ ರೀ ಕುಕ್ಕರ್, ಅದ್ರ ಸಂಬಂಧ ಜಲ್ದಿ ಕುದ್ದು ಬರ್ತಾವೆ ರೀ ಇದ್ರಾಗ. ಆಮೇಲೆ ಇದಕ್ಕೆ ರೊಟ್ಟಿ ಒಂದು ಮಾಡ್ಬೇಕಿತ್ತು ರೀ. ರೊಟ್ಟಿಗೆ ಪಲ್ಯ ಏನು ಇರಲಿಲ್ಲ ರೀ. ಅದು ಮೀನಿಂದು ಕಂಡ ಇದ್ದವು ರೀ, ಅದು ಅಮ್ಮ ತಂದು ಕೊಟ್ಟಿದ್ರು. ಅದನ್ನ ಒಂಚೂರು ಕಟ್ ಮಾಡ್ಕೊಂಡೆ ರೀ, ದೊಡ್ಡ ದೊಡ್ಡ ಪೀಸ ಮತ್ತು ದೊಡ್ಡ ಪೀಸ್ ಮಾ ಕಟ್ ಮಾಡ್ಕೊಂಡು ಈಗ ನಾನು ಸ್ವಲ್ಪ ಹುರ್ಕೊಳಕತ್ತೇನೆ ರೀ. ಹುರ್ಕೊಂಡ್ಮೇಲೆ ಅದಕ್ಕೆ ನೀರು ಹಾಕಿ ಚಲೋತ್ನಂಗೆ ತೊಳೆದು ಈಗ ಪಲ್ಯ ಅಂತೂ ರೆಡಿ ಮಾಡಿದ್ದೀನಿ ರೀ. ಆಮೇಲೆ ರೊಟ್ಟಿನೂ ಮಾಡಿದ್ದೀನಿ ರೀ. ಆ್ಯಕ್ಚುಲಿ ನನ್ನ ಫ್ರೆಂಡ್ ತಂಗಿ ಒಂಚೂರು ಫೋನ್ ಮಾಡಿದ್ರು ರೀ, ಅದಕ್ಕೆ ಏನು ವೀಡಿಯೋ ಮಾಡೋಕ್ಕನ ಆಗಿಲ್ಲ ರೀ. ರೊಟ್ಟಿದು ಮಾತಾಡ್ಕೊತ ಹಂಗೆ ರೊಟ್ಟಿ ಮಾಡ್ಕೊಂಡು ಬಿಟ್ಟೆ ರೀ. ನೋಡಿರಿ ಪಲ್ಯ ಎಷ್ಟು ಮಸ್ತಾಗೈತಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಜ್ಜಿ ಹಾಕಿ ಮಾಡೇನಿ ರೀ ಪಲ್ಯ, ಸೂಪರ್ ಆಗೈತೆ ರೀ. ಆಮೇಲೆ ಬಿಸಿ ಬಿಸಿ ರೊಟ್ಟಿನೂ ಮಾಡೇನಿ. ಗ್ಯಾಸಿನ ಕಟ್ಟಿನೂ ಸ್ವಚ್ಛ ಮಾಡಿದ್ದೀನಿ ರೀ.
ಮೂರ್ನಾಲ್ಕು ದಿನ ಆಗಿತ್ತು ರೀ ನಾನು ಕೆಲಸಕ್ಕೆ ಹೇಳ್ಕೊಂಡು ಬಂದು. ಅದ್ರ ಸಂಬಂಧ ನನಗೆ ಹೋಗಾಕನ ಆಗಿದ್ದಿಲ್ಲರಿಪ್ಪ. ಊರಿಂದ ಬಂದೆ, ಅಷ್ಟೊತ್ನಾಗ ಮತ್ತು ಚಿಕ್ಕಮ್ಮ ಬಂದರು, ಅದು ಇದು ಅಂತಂದು. ಮತ್ತು ಏನೋ ಒಂದು ನಾನು ಒಂದು ಕಾರ್ಯ ಐತಿ ನಮ್ಮ ತಮ್ಮಂದು ಅಂತಂದು ಹೇಳ್ದೆ, ಅದು ಕೂಡ ಸ್ವಲ್ಪ ಕ್ಯಾನ್ಸಲ್ ಆಗಿದ್ಕೆ ನಾನು ಏನು ತೋರ್ಸಕ್ಕೂ ಹೋಗಿಲ್ಲ, ಹೇಳಾಕೂ ಹೋಗಿಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಈಗ ನಮ್ಮ ಮನೆ ಎಲ್ಲ ಚೇಂಜ್ ಮಾಡಿದ್ವಿ ರೀ ನಾವು ಮೊನ್ನೆ. ಅಂದರೆ ಚೇಂಜ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಸಾಮಾನೆಲ್ಲ ಒಂದೊಂದು ಕಡೆ ಶಿಫ್ಟ್ ಮಾಡಿ ಇದನ್ನು ಫುಲ್ ರೂಮ್ ಎಲ್ಲ ಚೇಂಜ್ ಮಾಡಿದ್ದೇವೆ ರೀ. ಅದನ್ನು ಮಾಡೋ ವಿಡಿಯೋ ಕ್ಲಿಪ್ಸ್ ಎಲ್ಲ ಡಿಲೀಟ್ ಆಗಿದ್ದವು ರೀ. ಅವು ಮೊನ್ನೆ ಏನೋ ಒಂದು ಸೈಡ್ ಇದ್ರಾಗ ಆ್ಯಪ್ನಾಗ ಇದ್ದವು ರೀ. ಅದನ್ನೆಲ್ಲ ತೆಗೆದು ನಾನು ಇವತ್ತು ಈ ವಿಡಿಯೋನ ಹಾಕಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇದು ಲಾಸ್ಟ್ ಟೈಮಿಂದ ವಿಡಿಯೋ ರೀ. ಅಮ್ಮ, ಅಪ್ಪ, ಆಮೇಲೆ ಹುಡುಗರೆಲ್ಲ, ಸಮೀರ್, ಆಮೇಲೆ ಸುಮ್ಮು ಇದ್ದಾಗ ರೀ ಇದು. ನಮ್ಮ ತಶು ಮಲ್ಲಿಕ್ ಯಾರು ಇರಲಿಲ್ಲ ರೀ ಆವಾಗ, ತನ್ನೂ ಇರಲಿಲ್ಲ ರೀ ಆವಾಗಿಂದ ರೀ ಇದು ವಿಡಿಯೋ. ಸೊ ಇದನ್ನು ನಾವು ಎಲ್ಲ ಸಾಮಾನು ತೆಗೆದು ಒಂಚೂರು ಸೆಟ್ ಮಾಡ್ಕೊಳಕತ್ತಿದ್ವಿ ರೀ. ಎಲ್ಲ ಜಗ್ಗಿ ಸಾಮಾನು ತುಂಬಿಟ್ಟವ್ರಿ ಮನ್ಯಾಗಂತೂ, ಅದು ಇದು ಅಂತಂದು ಮನ್ಯಾಗ ಏನೇನು ತಗೊಂಡು ಬಂದು ಇಟ್ಟು ಬಿಟ್ಟಿದ್ದಾರೆ ರೀ. ಅದಕ್ಕೆ ಸ್ವಚ್ಛ ಮಾಡಾಕನ ಆಗಿದ್ದಿಲ್ಲರಿಪ್ಪ. ನಾನು ಒಬ್ಳು ಆಗಿ ಎಷ್ಟಂತಂದು ಸ್ವಚ್ಛ ಮಾಡ್ಕೋಬೇಕು ಇದನ್ನ ತೆಗೆದು ತೆಗೆದು ಅಂತಂದು ಅದು ಬ್ಯಾಡಾಗಿದ್ದಿದ್ದು ಎಲ್ಲ ಸಾಮಾನು ಇಟ್ಬಿಟ್ಟಿದ್ದಾರೆ ರೀ. ಅದ್ರಾಗ ಟಿ ವಿನೂ ಎಲ್ಲ ಕೆಟ್ಟು ಬಿಟ್ಟವ್ರಿ. ಅದನ್ನ ಟಿ ವಿ ಒಂದೆರಡು ಹಂಗೆ ಇಟ್ಬಿಟ್ಟಿದ್ದಾರೆ. ಅದು ಹೊರಗಡೆ ಇಟ್ಟು ಇಡ್ರಿ ಅಂದ್ರೂ ಇಟ್ಟಿದ್ದಿಲ್ಲರಿಪ್ಪ ಅದು. ಅದಕ್ಕೆ ಒಂಚೂರು ಎಲ್ಲ ಹೊರಗಡೆ ತೆಗೆದು ಎಲ್ಲ ಸೆಟ್ ಮಾಡ್ಕೊಂಡ್ರಾತು ಮನೆ ಎಲ್ಲ ರೂಮಿಂದು ಅಂತಂದು ಈಗ ನೋಡಿರಿ ನಾನು ಎಲ್ಲ ಅದು ಈಗ ತೆಗ್ಯಾಕತ್ತೀನಿ ರೀ ಸಾಮಾನು. ಈಗ ಅರ್ಧಕ್ಕರ್ಧ ತೆಗ್ದಿದ್ದಾತು ರೀ. ಈಗ ಚಹಾ ಮಾಡ್ಕೊತನ ನಾನು ಕೂಡ ಎಲ್ಲ ಸೊ ತೆಗ್ಯಾಕತ್ತಿದ್ದೆ ರೀ. ಆಗಲೇ ಟೈಮ್ ಐದು ಗಂಟೆ ಆಗಿತ್ತು ರೀ. ಚಾಕ್ಕೆ ಇಟ್ಕೊತಾನೆ ಇದೆಲ್ಲ ಕೆಲಸ ಮಾಡಾಕತ್ತಿದ್ದೆ ರೀ. ಸೊ ಗ್ಯಾಸಿನ ಕಡೆನೂ ಯಾರು ಇರಲಿಲ್ಲ ರೀ. ನಮ್ಮ ತನ್ನು ನೋಡಿರಿ, ಸಾರಿ ನಮ್ಮ ತನ್ನು ಇದ್ಲು ಅನಿಸ್ತೈತೆ ರೀ. ಹೌದು ರೀ, ನಮ್ಮ ಸಾರಿ ನಂಗೆ ನೋಡಿರಿ ನೆನಪಿಲ್ಲ, ನಮ್ಮ ತನ್ನುನ ವೀಡಿಯೋ ತೆಗ್ಯಾಕತ್ತಿದ್ದೆ.
ಇದು ಲಾಸ್ಟ್ ಟೈಮಿಂದ ವೀಡಿಯೋ ಅಲ್ರಿ, ನನಗೂ ಅಷ್ಟೇನು ಸರಿಯಾಗಿ ನೆನಪೇ ಇಲ್ರಿದು. ಎಲ್ಲ ಸಾಮಾನು ಎಲ್ಲಿ ಬೇಕು ಅಲ್ಲಿ ಸಿಕ್ಕೊಂಡು ಬಿಟ್ಟಾವ್ರಿ. ಇಲ್ಲಂತೂ ಒಂದು ಪ್ಲಾವಿಡ್ ಹಾಕ್ಬಿಟ್ಟೇನಿ ರೀ ನಾನು. ನಾನು ಒಂದು ಎಕ್ಸ್ಟ್ರಾ ಇದ್ದಿದ್ದಕ್ಕೆ ಕೆಳಗಡೆ ಹಾಕಿದ್ದೆ ರೀ ಅದು ಸಿಲಿಂಡ್ರ್ ಅವೆಲ್ಲ ಇಡಾಕಂತಂದು ಅದು ಸಿಕ್ಕೊಂಡು ಬಿಟ್ಟೈತ್ರಿ. ನಾನು ಸಮೀರ್ ಎಷ್ಟು ತೆಗ್ಯಾಕೆ ಪ್ರಯತ್ನ ಪಟ್ರು ಅದೇನು ಬರಾಕತ್ತಿದ್ದಿಲ್ಲಪ್ಪ. ಆಮೇಲೆ ಮತ್ತು ಹೇಗೇಗೋ ಮಾಡಿ ತೆಗೆದೆ ರೀ. ಸೊ ಎಲ್ಲ ಮನಿನ ಸ್ವಚ್ಛ ಸ್ವಚ್ಛ ಮಾಡ್ಕೊಳಕತ್ತಿದ್ರೆ.
ಇದು ಯಾವಾಗಪ್ಪ ಅಂದ್ರೆ ಕಾರ್ತಿಕ್ ಹಬ್ಬ ಇತ್ತು ರೀ. ಕಾರ್ತಿಕ್ ಹಬ್ಬ ಇದ್ದಾಗ ನಾನು ಇದನ್ನು ಸ್ವಚ್ಛ ಮಾಡಕತ್ತಿದ್ದೆ ರೀ. ನೋಡಿರಿ ಟಿ ವಿ ಮ ಹತ್ತಲಾರ್ದು ಟಿ ವಿನ ಎಲ್ಲ ಕಟ್ಟಿ ಇಟ್ಬಿಟ್ಟಾರೆ ರೀ. ಅದನ್ನ ಹೊರಗಡೆ ಇಡ್ರಿಪ್ಪ ಅಂದ್ರೂ ಇಡಲಿಲ್ಲ ರೀ. ಎಲ್ಲ ಮನೆ ತುಂಬ ಸಾಮಾನು ಇಟ್ಕೊಂಡು ಸುಮ್ಮನೆ ವೇಸ್ಟ್ ಸಾಮಾನು ಭಾಳ ರೀ ಇಲ್ಲೇ. ಮನ್ಯಾಗ ಎಷ್ಟು ಬರೋ ಇದಾವ ಏನೋ ವೇಸ್ಟ್ ಸಾಮಾನು ಜಗ್ಗಿರೋದು ಸಂಬಂಧ ಎಲ್ಲ ಅಮ್ಮ ನಾನು ನಿನ್ನ ಕೂಡಿ ಎಲ್ಲ ಸ್ವಚ್ಛ ಮಾಡೋಣ ನಡಿ ಅಂತಂದು ಈಗ ಸ್ವಚ್ಛ ಮಾಡಾಕತ್ತೀವಿ ರೀ. ಸೊ ನೋಡಿರಿ ಇಲ್ಲೇ ಟಿ ವಿ ಕಡೆ ಇದು ಟೇಬಲ್ ಎಲ್ಲ ತೆಗೆದೆ ತೆಗೆದು ಹೊರಗಡೆ ಇಟ್ಟಿದ್ದೇವೆ ರೀ. ಈಗ ಅಲ್ಲಿ ನೋಡಿರಿ ಒಂದು ಕಲ್ಲು ಹಾಕಕ್ಕಂತಂದು ಮೊದಲೇ ಒಂದು ಇದು ಹಾಕಿದ್ವಿ ನಾವು ಹೋಲ್ ಥರ. ಈಗ ಅಲ್ಲೇ ಒಂದು ಕಲ್ಲು ಆಗಲಿ ಒಂದು ಟೇಬಲ್ ಇಟ್ಟು ಅಲ್ಲೇ ಟಿ ವಿ ಇಟ್ಬಿಡ್ತೇವೆ ರೀ. ಅದು ಅಮ್ಮಂದು ಒಂದು ಸಣ್ಣ ಟಿ ವಿ ತಂದೇವ್ರಿ ಊರಿಂದ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಹೊಸ ಬ್ಲಾಗೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.